ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಳ್ತಂಗಡಿಯಿಂದ ಚಿನ್ನಯ್ಯನನ್ನ ಸದ್ಯ SIT team ಕರ್ಕೊಂಡು ಹೊರಟಿದೆ. ಬಹುಶಃ ಮಂಡ್ಯ ಅಥವಾ ತಮಿಳುನಾಡಿನತ್ತ ತೆರಳುತ್ತಾ ಇದ್ದಾರೆ ಅನ್ನುವಂಥದ್ದು ಮಾಹಿತಿ ಇದೆ. ಸ್ಥಳ ಮಹಜರು ಹಿನ್ನೆಲೆ ಚಿನ್ನಯ್ಯನನ್ನ ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಸಿಕ್ಕಿರೋ ಮಾಹಿತಿ. ಬಿಗಿ ಭದ್ರತೆಯಲ್ಲಿ ಚಿನ್ನಯ್ಯನನ್ನ SIT team ಕರ್ಕೊಂಡು ಹೊರಟಿದೆ. ಎರಡು ಪೊಲೀಸ್ ವಾಹನದಲ್ಲಿ ಚಿನ್ನಯ್ಯನನ್ನ ಕರ್ಕೊಂಡು ಹೋಗೋದು, ಅದಕ್ಕೆ ಸಂಬಂಧಪಟ್ಟ ಹಾಗಿನ ಬಂದೋಬಸ್ತು ಇದೆಲ್ಲ ಕಲ್ಪಿಸುವಂತ ಕಾರ್ಯ ಆಗಿದೆ. ಚಿನ್ನಯ್ಯ ತಿಳಿಸಿದಂತ ಕೆಲ ಸ್ಥಳಗಳಲ್ಲಿ SIT Mahajar ಮಾಡುತ್ತೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ತೀವ್ರ ಕುತೂಹಲ ಮೂಡಿಸಿದೆ SIT ಅಧಿಕಾರಿಗಳ ನಡೆ. ಚಿನ್ನಯ್ಯನನ್ನ ಈಗ ಧರ್ಮಸ್ಥಳ ಭಾಗದಿಂದ ಹೊರಗೆ ಕರ್ಕೊಂಡು ಹೋಗುವಂತ ಪ್ರಕ್ರಿಯೆ ಶುರುವಾಗ್ತಾ ಇದೆ. ಕಾರಣ ಮಹಜರ್ ಪ್ರಕ್ರಿಯೆ. ಮಹಜರ್ ಪ್ರಕ್ರಿಯೆ ಈಗ ಆತನ ಮಂಡ್ಯ ನಿವಾಸಕ್ಕೆ ಸಂಬಂಧಪಟ್ಟ ಹಾಗೆ, ಆಮೇಲೆ ಕೆಲ 2 ವರ್ಷಗಳ ಕಾಲ ಆತ ತಮಿಳುನಾಡಿನಲ್ಲಿದ್ದ ಅನ್ನುವಂಥದ್ದು ಮಾಹಿತಿ, ಅಲ್ಲಿ ಮಹಜರ್ ಪ್ರಕ್ರಿಯೆ ಇದೆಲ್ಲ ಮಾಡಬೇಕಾದಂಥದ್ದು ಅನಿವಾರ್ಯತೆ ಇದೆ. ಆಮೇಲೆ ಈ ಸಂಚಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಪೂರಕವಾದಂಥ ಮಾಹಿತಿಗಳು ಸಿಗಬಹುದಾ, ಈ ರೀತಿಯಾದಂಥ ನಿರೀಕ್ಷೆಯಲ್ಲಿ SIT team ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ತಾನೇ Mahesh Shetty Thimarodi ಅವರ ನಿವಾಸದಲ್ಲೂ ಕೂಡ ಒಂದು ದಿನ ಸಂಪೂರ್ಣವಾಗಿ ಏನು ಮಹಜರ್ ಪ್ರಕ್ರಿಯೆಯನ್ನ ನಡೆಸಲಾಗಿತ್ತು. ಮಹಜರ್ ಪ್ರಕ್ರಿಯೆ ಅನ್ನೋದಕ್ಕಿಂತ ಚಿನ್ನಯ್ಯ ಕೊಟ್ಟಿದ್ದಂಥ ಮಾಹಿತಿಯ ಆಧಾರದ ಮೇಲೆ ಅಲ್ಲಿ ತಪಾಸಣೆ ಮತ್ತೊಂದು ಇದೆಲ್ಲ ನಡೆದಿತ್ತು. ಬಟ್ ಈಗ ಚಿನ್ನಯ್ಯ ಆತ ಎಲ್ಲೆಲ್ಲಿ ನೆಲೆಸಿದ್ದ, ಆತ ತಮಿಳುನಾಡಿನಲ್ಲಿ ಯಾವ ಕಾರಣಕ್ಕಾಗಿದ್ದ, ಏನಾದ್ರು ಸಂಚು ರೂಪಿಸುವಂತ ನಿಟ್ಟಿನಲ್ಲಿ ಪೂರಕವಾದಂಥ ಮಾಹಿತಿ ಸಿಗಬಹುದಾ, ಈ ರೀತಿಯಾದಂಥ ಸಂಗತಿಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಮಹಜರ್ ಪ್ರಕ್ರಿಯೆ ಶುರುವಾಗಿದೆ. ಪೃಥ್ವಿರಾಜ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪೃಥ್ವಿ, ಈಗ ಬಹುಶಃ ಮಂಡ್ಯ ಹಾಗೆ ತಮಿಳುನಾಡು ಸೇರಿದ ಹಾಗೆ ಇತರ ಕಡೆಗೂ ಕೂಡ ಮಹಜರ್ ಪ್ರಕ್ರಿಯೆ ನಡಿಬಹುದು ಅಂತ ಕಾಣಿಸುತ್ತೆ. ಬಹುಶಃ ಮೊನ್ನೆ ಹೇಗೆ Mahesh Shetty Thimarodi ಗೆ ಒಂದು ಶಾಕ್ ಎದುರಾಗಿತ್ತು, ಅದೇ ರೀತಿಯಾಗಿ ಇನ್ನಷ್ಟು ಮಂದಿಗೆ ಏನಾದ್ರು ಶಾಕ್ ಎದುರಾದ್ರೂ ಆಶ್ಚರ್ಯ ಇಲ್ಲ. ಬಹುಶಃ ಈತ ಹೇಳ್ಬಹುದಾದಂತ ಜನರ ಹೆಸರು, ಅವರ ಸಂಬಂಧಪಟ್ಟ ಹಾಗಿನ ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಅವ್ರ ಮನೆ ಕಚೇರಿ ಇಲ್ಲೇನಾದ್ರು ತನಿಖೆ ನಡೆಯೋದು, ಈ ತರದ ಬಹುಶಃ ನಾವು ನಿರೀಕ್ಷೆ ಮಾಡ್ಬೋದು ಅಂತ ಕಾಣಿಸುತ್ತೆ.
ಮಲ್ತೇಶ್, ಇಷ್ಟು ದಿನ ಏನು ವಿಚಾರಣೆ ನಡೆದಿತ್ತು, ಆ ವಿಚಾರಣೆ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಆತ ಹೇಳಿದ್ದ, ಸಾಕಷ್ಟು ಪ್ಲೇಸ್ಗಳನ್ನು ಹೇಳಿದ್ದ. ಅಂದರೆ ಜನರಲ್ ಆಗಿ ವಿಚಾರಣೆ ಸಂದರ್ಭದಲ್ಲಿ ಆತ ಯಾವುದಾದ್ರೂ ಪ್ಲೇಸ್ಗಳು ಹೇಳಿರ್ತಾನೆ, ಮತ್ತು ಕೆಲವೊಂದು ಎವಿಡೆನ್ಸ್ಗಳನ್ನು ಅವರು ಕಲೆಕ್ಟ್ ಮಾಡಬೇಕಾಗಿರುತ್ತೆ, ಅದಕ್ಕೋಸ್ಕರ ಮಹಾಜರಿಗೆ ಕರ್ಕೊಂಡು ಹೋಗುವಂಥದ್ದು. ಸೊ ಇಲ್ಲಿ ಏನಾದರೂ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಮಂಡ್ಯ ಇರ್ಬೋದು, ತಮಿಳುನಾಡು ಇರ್ಬೋದು, ಅಲ್ಲಿ ಸಾಕಷ್ಟು ಕಡೆ ಈತ ಓಡಾಡಿದ್ದ, ಕೆಲವರು ಜನರನ್ನ ಮೀಟ್ ಮಾಡಿದ್ದ. ಸೊ ಸಾಕಷ್ಟು ಆಯಾಮಗಳಲ್ಲಿ ತನಿಖೆ ನಡೆದಿತ್ತು. ಸೊ ಅಲ್ಲಿ ಆತ ಏನು ತಮಿಳುನಾಡು, ಮಂಡ್ಯ ಸೇರಿದಂತೆ ವಿವಿಧ ಜಿಲ್ಲೆಗಳ ಕೆಲವೊಂದು ಕಡೆಗಳಲ್ಲಿ ಕೆಲವೊಂದು ಅಂದರೆ ಏನು ದೆಹಲಿವರೆಗೂ ಕೂಡ ಈ ಬುರುಡೆ ಹೋಗಿ ಬಂದಿದ್ದಂಥದ್ದು, ಪುಣೆಗೆ ಹೋಗಿತ್ತು. ಸೊ ಅದರಿಂದಾಗಿ ಆ SIT ಅಧಿಕಾರಿಗಳು ತನಿಖೆ ಸಂದರ್ಭದಲ್ಲಿ ಏನಾದರೂ ಅಂಶಗಳು ಅಂದರೆ ಯಾವುದಾದ್ರೂ ಪ್ಲೇಸ್ಗಳಲ್ಲಿ ಏನಾದರೂ ಎವಿಡೆನ್ಸನ್ನು ಕಲೆಕ್ಟ್ ಮಾಡಬೇಕಾಗಿರುತ್ತೆ. ಸೊ ಏನಾದರೂ ಆ ಸ್ಪಾಟ್ ಮಾಜರನ್ನು ಮಾಡುವಂಥ ಅವಶ್ಯಕತೆ ಏನಿರುತ್ತೆ ಅಂಥ ಕಡೆಗೆ ಇವತ್ತು ಕರೆದುಕೊಂಡು ಹೋಗಿರುವಂಥದ್ದು. ಬೆಳಗ್ಗೆ 6 ಗಂಟೆಗೆ ಇಲ್ಲಿಂದ SIT ಅಧಿಕಾರಿಗಳು ಎರಡು ವಾಹನಗಳಲ್ಲಿ, ಅಂದರೆ ಎರಡು ವಾಹನಗಳು ಅಂದರೆ ಆತನನ್ನು ಏನು ಕರ್ಕೊಂಡು ಹೋಗ್ತಾ ಇದ್ದಂಥ ಅಂದರೆ ಆ ಒಂದು TT ಗಾಡಿಯ ರೀತಿ ಇರುವಂತಹ ವಾಹನ ಏನಿರುತ್ತೆ ಪೊಲೀಸ್ ವಾಹನ, ಆ ಒಂದು ಅಂಥದ್ದಂತೂ 2 ವಾಹನಗಳು ಮತ್ತು ಪೊಲೀಸ್ ಜೀಪು ಮತ್ತು ಕಾರ್ಗಳಲ್ಲಿ ಈಗ ಬಿಗಿ ಭದ್ರತೆಯಲ್ಲಿ ಕರೆದುಕೊಂಡು ಹೋಗಿರುವಂಥದ್ದು. ಮಂಡ್ಯ ಅಥವಾ ತಮಿಳುನಾಡು ಭಾಗಕ್ಕೆ ಈಗ ಹೋಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಸದ್ಯಕ್ಕೆ ಈಗ ಹತ್ರ ಹತ್ರ ಹಾಸನಿಂದ ಮುಂದೆ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಸದ್ಯಕ್ಕೆ ಇಲ್ಲಿ ಏನು ಒಂದು ವಿಚಾರ ಗಮನಿಸಬೇಕು ಅಂತ ಹೇಳಿದರೆ, ಈತ ವಿಚಾರಣೆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದ. ಮಂಡ್ಯಕ್ಕೆ ಹೋಗಿರುವಂಥದ್ದು, ತಮಿಳುನಾಡಿಗೆ ಹೋಗಿರುವಂಥದ್ದು, ಮತ್ತು ಅಕ್ಕಪಕ್ಕದ ಜಿಲ್ಲೆಗಳಲ್ಲೂ ಕೂಡ ಆತ ಕೆಲವೊಂದು ಇಷ್ಟು ಜನರನ್ನ ಭೇಟಿ ಮಾಡಿರುವಂಥದ್ದು ಸೇರಿದಂತೆ ಸಾಕಷ್ಟು ವಿಚಾರಗಳನ್ನು ಆತ ಏನು ಹೇಳಿದ್ದ. ಸೊ ಈಗ ಅಲ್ಲಿ ಆ ಕಡೆಗೆ ಕರ್ಕೊಂಡು ಹೋಗ್ತಾ ಇರುವಂಥದ್ದು, ಅಲ್ಲಿ ಸ್ಪಾಟ್ ಮಾಜರನ್ನು ಮಾಡುವಂಥದ್ದು, ಅಂದರೆ ಯಾರನ್ನ ಎಲ್ಲಿ ಭೇಟಿಯಾಗಿದ್ದು ಅದು ಎಲ್ಲವೂ ಕೂಡ ಡಾಕ್ಯುಮೆಂಟಲ್ಲಿ ಬರಬೇಕಾಗುತ್ತೆ, ರೆಕಾರ್ಡ್ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಆತನನ್ನೇ ಸ್ವತಃ ಅಲ್ಲಿಗೆ ಕರೆದುಕೊಂಡು ಹೋಗಿ ಸ್ಥಳ ಮಹಾಜರನ್ನ ಮಾಡ್ತಾರೆ. ಸ್ಥಳ ಮಹಾಜರನ್ನ ಮಾಡಿ ಅಲ್ಲಿ ಯಾವುದಾದ್ರೂ ಎವಿಡೆನ್ಸ್ಗಳೇನಾದರೂ ಬಾಕಿ ಇದ್ದರೆ ಅದನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡುವಂಥದ್ದು. ಮಂಡ್ಯದಲ್ಲಿ ಇರುವಂತಹ ಆತನ ಸ್ವಂತ ಊರಿಗೂ ಕೂಡ ಹೋಗುವಂತಹ ಸಾಧ್ಯತೆಗಳಿದೆ. ಇಲ್ಲ ಅಂತ ಹೇಳಿದರೆ ತಮಿಳುನಾಡಲ್ಲಿರುವಂತಹ ಆತನ ಎರಡನೇ ಪತ್ನಿ ಮಲ್ಲಿಕಾ ಏನಿರುತ್ತೆ ಅಲ್ಲಿಗೂ ಕೂಡ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಅದನ್ನು ಹೊರತುಪಡಿಸಿದರೆ ಈ ಒಂದು ಬುರುಡೆಯನ್ನು ಇಟ್ಕೊಂಡು ಕೆಲವೊಂದು ಪ್ರದೇಶಗಳಿಗೆ ಓಡಾಡಿದ್ರು, ಕೆಲವರ ಕಚೇರಿಗೆ ಹೋಗಿದ್ರು, ಕೆಲವೊಂದು ಕಡೆ ಮಾತುಕತೆಗಳನ್ನು ಕೆಲವು ಏನು ಸ್ವಾಮೀಜಿಗೆ ಉನ್ನತ ಮಟ್ಟದ ಆ ಒಂದು ಪ್ರತಿಷ್ಠಿತ ಮಠದ ಒಬ್ಬರು ಪ್ರಖ್ಯಾತ ಸ್ವಾಮೀಜಿ ಏನಿದ್ರು, ಸೊ ಅವ್ರ ಬಳಿ ಹೋಗಿದ್ದಂಥದ್ದು. ಸೊ ಸಾಕಷ್ಟು ವಿಚಾರಗಳನ್ನು ಆತ ಹೇಳಿದ್ದ. ಸೊ ಅಲ್ಲೆಲ್ಲವೂ ಕೂಡ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಅಲ್ಲೆಲ್ಲ ಹೋಗಿ ಸ್ಪಾಟ್ ಮಹಜರು ಮತ್ತೆ ಅಲ್ಲಿ ಇರುವಂಥ ಸಾಕ್ಷ್ಯಗಳನ್ನು ಕಲೆಕ್ಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. SIT ಈಗಾಗಲೇ ಒಂದು ಲಿಸ್ಟನ್ನು ಮಾಡ್ಕೊಂಡಿದೆ ಎಲ್ಲೆಲ್ಲಿಗೆ ಹೋಗಬೇಕು ಅಂತ ಹೇಳಿ. ಯಾಕೆಂತ ಹೇಳಿದರೆ 10 ದಿನಗಳ ಕಾಲ ಏನು ಆತನನ್ನು SIT ಕಸ್ಟಡಿಗೆ ಕೊಟ್ಟಿದ್ರು, ಅದ್ರ ಮುಗಿಯೋದ್ರೊಳಗಡೆ ಇವರೆಲ್ಲವೂ ಕೂಡ ಪ್ರೊಸೀಜರ್ಗಳನ್ನು ಮುಗಿಸ್ಬೇಕಾಗುತ್ತೆ. ಅದು ಇವತ್ತಿನಿಂದ ಸ್ಟಾರ್ಟ್ ಆಗಿರುವಂಥದ್ದು. ಇಲ್ಲಿವರೆಗೂ ವಿಚಾರಣೆ ನಡೀತು. ಈಗ ಆತನನ್ನು ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಿರುವಂಥದ್ದು. Maltesh.
Okay okay Prithvi, just hold Prithvi. ಇದೇ ತನಿಖೆಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಮಾಹಿತಿ ಅಂತ ಅಂದ್ರೆ, Sujatha Bhat 4 ದಿನಗಳ ವಿಚಾರಣೆ ಮುಕ್ತಾಯ ಆಗಿದೆ. ಒಂದ್ ಹಂತದಲ್ಲಿ ಸುಜಾತಾಳನ್ನ ಕೂಡ ವಶಕ್ಕೆ ಪಡೆದ್ಬಿಡ್ತಾರೆ, FIR ದಾಖಲಾಗ್ಬೋದು ಆಕೆ ವಿರುದ್ಧವಾಗಿ ಅನ್ನುವಂಥದ್ದು ವಿಚಾರ ಎಲ್ಲ ಇತ್ತು. ಬಟ್ SIT ವಿಚಾರಣೆ ಮುಗಿಸಿ ಹೊರಟಿದ್ದಾರೆ Sujatha Bhat. ವಿಚಾರಣೆ ವೇಳೆ ತಾನು ಹೇಳಿದ್ದು ಸುಳ್ಳು ಅಂತ ಸುಜಾತ ಹೇಳಿದ್ದಾರೆ. ಮುಂದೆ ವಿಚಾರಣೆ ಕರೆದಾಗ ಬರಬೇಕು ಅನ್ನುವಂಥ ಸೂಚನೆ ಕೂಡ ಇದೆ. Sujatha Bhat ದೂರುದಾರೆ ಆಗಿರುವಂತಹ ಕಾರಣಕ್ಕಾಗಿ ಯಾವುದೇ ಕಾನೂನು ಕ್ರಮವನ್ನ SIT team ತೆಗೆದುಕೊಂಡಿಲ್ಲ. ಮುಂದಿನ ತನಿಖೆ ನಡೆಸ್ತಾರೆ SIT ಅಧಿಕಾರಿಗಳು. ಮುಂದುವರೆದ ಭಾಗದಲ್ಲಿ ಬಂದು ಹಾಜರಾಗಬೇಕು ಅಂತ ಸೂಚನೆ ಕೊಡಲಾಗಿದೆ. ಪೃಥ್ವಿ ನಮ್ಗೆ ಇದಕ್ಕೆ ಸಂಬಂಧಪಟ್ಟ ಹಾಗೇನೂ ಕೂಡ ಮಾಹಿತಿಯನ್ನ ನೀಡ್ತಾರೆ. ಪೃಥ್ವಿ, ಬಹುಶಃ ಒಂದು ಆಕೆ ಒಂದ್ ರೀತಿಯಾಗಿ ತಪ್ಪೊಪ್ಕೊಂಡಿರುವಂಥದ್ದು, ಎರಡನೇದಾಗಿ ಬಹುಶಃ ಬಹಳ ಡಿಸ್ಟರ್ಬ್ಡ್ ರೀತಿಯಾಗಿ ಆಕೆ ಕಂಡು ಬರ್ತಾ ಇರುವಂಥದ್ದು, ಮೂರನೇದಾಗಿ ಮಹಿಳಾ ಆಯೋಗ ಸೇರಿದಾಗೆ ಕೆಲವರು ಆಕೆ ಮೇಲೆ ಅತಿಯಾದಂಥ ಒತ್ತಡ, ಮತ್ತೊಂದು ಇದು ವಿಚಾರವಾಗಿ ಪತ್ರ ಬರೆದಿರೋದು, ಈ ತರದ್ದೆಲ್ಲವೂ ಕೂಡ ಬಹುಶಃ ಈ ಹಂತದಲ್ಲಿ ಸುಜಾತ ಭಟ್ ಅನ್ನು ವಶಕ್ಕೆ ಪಡೆಯೋದು, ಯಾಕಂತಾರೆ ಈ ಒಟ್ಟು ಕಾನ್ಸ್ಪಿರಸಿಯ ಒಂದು ಭಾಗ ಅಂತಾನೆ ಅದು ಕೂಡ ಪರಿಗಣಿಸಲಾಗಿತ್ತು ಆಕೆ ಮೇಲಿನ ಮೇಲೆ ಮಾಡ್ತಾ ಇದ್ದಂತ ಆರೋಪ. ಬಹುಶಃ ಆಕೆಯನ್ನ ಬಿಟ್ ಕಳಿಸ್ಲಿಕ್ಕೆ ಅಥವಾ ಮುಂದಿನ ಕಾನೂನು ಕ್ರಮವನ್ನ ತಕ್ಷಣಕ್ಕೆ ಜರುಗಿಸ್ತಾ ಇರೋದಕ್ಕೆ ಏನೇನ್ ಕಾರಣ ಅಂತ ಹೇಳಿ ಪೃಥ್ವಿ.
ಮಲ್ದೇಶ್, ಇಲ್ಲಿ ಪ್ರಮುಖವಾಗಿ ಅವರೇನು ಒಂದು ದೂರುದಾರೆಯಾಗಿ ಬಂದಿದ್ದಂಥದ್ದು ಅಂದರೆ ಆರಂಭಿಕ ಹಂತದಲ್ಲಿ ಬರುವಂಥ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇನು ಅಂತ ಹೇಳಿದರೆ, ಇಲ್ಲಿ ಏನು ಹೆಣ ತೆಗೆಯುವಂಥ ಕಾರ್ಯ ನಡೀತಾ ಇದೆ ಈ ಸುತ್ತಮುತ್ತ, ಅಲ್ಲಿ ನನ್ನ ಮಗಳದೇನಾದರೂ ಸಿಕ್ಕಿದ್ರೆ ಅಂದರೆ ಅವಳನ್ನ ಅಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಶಾಸ್ತ್ರೋಕ್ತವಾಗಿ ಅವಳ ವಿಧಿ ವಿಧಾನಗಳನ್ನು ಪೂರೈಸಬೇಕು, ಅದಕ್ಕೋಸ್ಕರ ಕೊಡಿ ಅಂತ ಹೇಳಿದರೆ ಹೊರತು ಎಲ್ಲೂ ಕೂಡ ಮಗಳು ಕಾಣೆಯಾಗಿದ್ದಾಳೆ, ಆಕೆ ಏನಾದರೂ ಯಾರಾದರೂ ಆಕೆಯನ್ನು ಅಪಹರಿಸಿದ್ದಾರೆ, ಇಲ್ಲ ಅವಳ ಮೇಲೆ ಏನಾದರೂ ಯಾವುದಾದ್ರೂ ಕ್ರೈಮ್ ನಡೆದಿದೆ, ಸೊ ಅದು ಅಂತ ಯಾವುದೇ ರೀತಿ ದೂರನ್ನು ಕೊಟ್ಟಿರಲಿಲ್ಲ, ಯಾರ ವಿರುದ್ಧನೂ ಕೂಡ ದೂರನ್ನು ಕೊಟ್ಟಿರಲಿಲ್ಲ. ಕೇವಲ ಆಕೆಯ ಹೆಣ ಬೇಕು, ಆಕೆಯ ಸ್ಕೆಲಿಟನ್ ಅಸ್ಥಿ ಪಂಜರನ್ನಾದರೂ ಸಿಗ್ಲಿ ಅನ್ನೋ ನಿಟ್ಟಿನಲ್ಲಿ ಬಂದಿದ್ದರು. ಇಲ್ಲಿ ಆರಂಭಿಕ ಹಂತದಲ್ಲಿ ಬರುವಾಗ ಈ ರೀತಿ ಬಂದಿರೋದ್ರಿಂದ ಸೊ ಆಕೆ ದೂರುದಾರೆ ಮಾತ್ರ ಆಗಿರ್ತಾರೆ, ಮತ್ತೆ ಯಾರ ಮೇಲೂ ಆರೋಪವನ್ನು ಮಾಡಿಲ್ಲ, ಯಾರ ಮೇಲೂ ಬೊಟ್ಟನ್ನು ಮಾಡಿಲ್ಲ. ಅಂದರೆ ಅದು ಆಸ್ ಪರ್ ಏನು ಡಾಕ್ಯುಮೆಂಟ್ ಪ್ರಕಾರ, ಅಂದರೆ ದೂರು SITಗೆ SPಗೆ ಕೊಟ್ಟಂಥ ದೂರು ಅಂತ ಪ್ರಕಾರ. ಸೊ ಅದನ್ನು ಹೊರತುಪಡಿಸಿದ್ರೆ ಸಾಮಾಜಿಕ ಜಾಲತಾಣಗಳಿರ್ಬೋದು, ಬೇರೆ ಬೇರೆ ಇಂಟರ್ವ್ಯೂಸಲ್ಲಿರ್ಬೋದು, ಆಕೆ ಸಾಕಷ್ಟು ಆರೋಪಗಳನ್ನು ಮಾಡಿದ್ದಂಥದ್ದು, ಆಕೆ ಸಾಕಷ್ಟು ಜನರ ಅಂದರೆ ಒಂದು ಕ್ಷೇತ್ರದ ಬಗ್ಗೆ ಅಲ್ಲೆಲ್ಲ ಏನೇನು ಆಯಿತು ಅನ್ನೋದ್ರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಅನ್ನು ಆತ ಅವರು ಕೊಟ್ಟಿದ್ದಂಥದ್ದು. ಅದೆಲ್ಲವೂ ಕೂಡ ಅದಾದ ಬಳಿಕ ಅದು ಸುಳ್ಳು, ಅದೊಂದು ಕುಕ್ಡಪ್ ಸ್ಟೋರಿ, ಕಟ್ಟುಕತೆ ಅನ್ನೋದು ಗೊತ್ತಾಯಿತು. ಸೊ ಇದು ಪೊಲೀಸ್ ರೆಕಾರ್ಡಲ್ಲಿ ಎಲ್ಲೂ ಕೂಡ ಬಂದಿರೋದ್ರಿಂದ ಅವರು ಆ ತನಿಖೆಯ ಒಂದು ಸೀಮಿತ ಏನಿರುತ್ತೆ ಆ ಒಂದು ಸೀಮಿತವಾದ ತನಿಖೆಯನ್ನು ಮಾಡಿರ್ತಾರೆ. ಅಂದರೆ ಆಕೆ ಬಂದು ಏನನ್ನ ಕೇಳ್ಕೊಂಡಿದ್ರು ಅದಕ್ಕೆ ಸಂಬಂಧಪಟ್ಟಂತೆ, ಅದನ್ನು ಹೊರತುಪಡಿಸಿದ್ರೆ ವಿವಿಧ ರೀತಿಯಲ್ಲಿ ಅಂದರೆ SIT ಈಗ ತನಿಖೆ ಮಾಡ್ತಾ ಇರೋದ್ರಿಂದ ಹಲವು ಆಯಾಮಗಳಲ್ಲೂ ಕೂಡ ಅವರನ್ನ ಪ್ರಶ್ನೆಗಳನ್ನು ಕೇಳಿ ಅವ್ರ ಹತ್ರ ಸ್ಟೇಟ್ಮೆಂಟ್ಗಳನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಸ್ವತಃ ಏನು SIT ಮುಖ್ಯಸ್ಥ ಮೋಹಂತಿ ಕೂಡ ಬಂದಿದ್ರು, ಪ್ರಣಬ್ ಮೋಹಂತಿ ಅವರೇ ಆಕೆಯನ್ನ ವಿಚಾರಣೆಯನ್ನ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅದನ್ನೇ ಅವರು ಹೇಳಿದ್ದಂಥದ್ದು. ಅಂದರೆ ಇದೆಲ್ಲವೂ ಕೂಡ ಕಟ್ಟುಕತೆ, ನನಗೆ ಕೆಲವರು ಈ ರೀತಿ ಹೇಳಿಸಿದ್ರು ಅನ್ನೋ ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. ಮುಂದೆ ಏನಾದರೂ ಎಲ್ಲ ಈ ಟೀಮ್ ಏನು ಕಾನ್ಸ್ಪಿರಸಿ ಮಾಡಿದಂಥ ಟೀಮ್ ಏನಿದೆ ಆ ಟೀಮ್ನ ಮೇಲೆ ಯಾವುದಾದ್ರೂ ಕ್ರಮಗಳನ್ನು ಕೈಗೊಳ್ಳಬೇಕು, ಅವ್ರ ಮೇಲೆ ಯಾವುದಾದ್ರು ಅರೆಸ್ಟ್ ಮಾಡುವಂಥದ್ದು ಕ್ರಮಗಳನ್ನು ಕೈಗೊಳ್ಳುವಂಥ ಅವಶ್ಯಕತೆ ಬಂದಂಥ ಸಂದರ್ಭದಲ್ಲಿ ಈಕೆಯನ್ನು ಕೂಡ ಸೇರಿಸುವಂಥ ಸಾಧ್ಯತೆಗಳಿದೆ. ಆದರೆ ಸದ್ಯಕ್ಕೆ ಅವರಿಗೆ ರಿಲೀಫ್ ಸಿಕ್ಕಿರುವಂಥದ್ದು ಬಂದು ಏನು 4 ದಿನ ರಾತ್ರಿ 10 ಗಂಟೆವರೆಗೂ ಕೂಡ ವಿಚಾರಣೆ ನಡೆದಿತ್ತು. ನಿನ್ನೆ ರಾತ್ರಿ 8:30ವರೆಗೆ ವಿಚಾರಣೆ ಮಾಡಿ ಸಂಪೂರ್ಣವಾದ ವಿಚಾರಣೆ ಮುಗಿದ ನಂತರ ಅವ್ರನ್ನ ಇಲ್ಲಿಂದ ವಾಪಸ್ ಕಳಿಸ್ಕೊಡ್ಲಾಗಿದೆ. ಅವ್ರು ವಾಪಸ್ ಬೆಂಗಳೂರು ಕಡೆ ಹೋಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಈಗ ಇರುವಂಥದ್ದು. ಅಲ್ಲಿ ಏನು ಆರಂಭಿಕ ಹಂತದಲ್ಲಿ ಅವ್ರ ಹತ್ರ ಎಲ್ಲ ರೀತಿಯ ಮಾಹಿತಿಗಳನ್ನು ಪಡೆದರು. ಆ ಒಂದು ಪ್ರಕರಣಕ್ಕೆ ಹೇಳಿಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಕಟ್ಟುಕತೆ, ಸುಳ್ಳು ಹೇಳಿದ್ದು ಅಂತ ಹೇಳಿ ಈಗ SITಗೆ ಮನವರಿಕೆ ಆಗಿತ್ತು. ಆದರೆ ಆ ಮನವರಿಕೆ ಆಗಿದ್ದನ್ನು ಈಗ ಅವರು ರೆಕಾರ್ಡ್ಗೂ ಕೂಡ ತಂದಿದ್ದಂಥದ್ದು. ಅಂದರೆ ಈ ಒಂದು ಪ್ರಕರಣ ಓಪನ್ ಆಗೋದಕ್ಕಿಂತ ಮೊದಲೇ ಕ್ಲೋಸ್ ಆಗಿದೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ FIR ಆಗೋದಕ್ಕಿಂತ ಮೊದಲೇ ಇದನ್ನ ಈಗ ಆಲ್ಮೋಸ್ಟ್ ಕ್ಲೋಸ್ ಮಾಡಿದ್ದಾರೆ.
Okay, thank you Prithvi.
Maltesh.